ಇಂಥ 30 ರೈತರು ಪ್ರತಿಭಟನೆ ಮಾಡ್ತಿದ್ರೆ ಈ MLA ಬೆತ್ತ ತೋರಿಸಿ, ಬೆತ್ತ ತೋರಿಸಿ, ಬೆತ್ತ ತೋರಿಸಿ ಎದುರಿಸುವಂತ ಕೆಲಸ ಮಾಡ್ತಾವ್ರೆ. ಅವ್ನ್ ತಾಕತ್ತಿದ್ರೆ ನೆಕ್ಸ್ಟ್ ಚುನಾವಣೆಗೆ ಜನರ ಹತ್ರ ಓಟ್ ಕೇಳಿ. ಇಂಥ MLA ಯಾವುದೇ ಕಾರಣಕ್ಕೂ ಯಾವ ಊರು ಹೆಜ್ಜೆ ಕೆಳ ಬಿಟ್ಕೊಬೇಡಿ. ಇಂಥ 1000 ಜನಕ್ಕೆ ಎದುರು ಕಣಂತಾರಲ್ಲ.
ಧಿಕ್ಕಾರ, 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 ಧಿಕ್ಕಾರ.
ಕೊಳಚೆ ನೀರ್ ಬಿಡ MLAಗೆ.
ಕೊಳಚೆ ನೀರು ಬಿಡ್ತಿರೋ MLAಗೆ, ರಸ್ತೆಯನ್ನು ಹಾಳು ಮಾಡಿ ಅಗಿಯುತ್ತಿರುವ ಶಾಸಕನಿಗೆ, ಮನೆ ಹಾಳು ಮಾಡುತ್ತಿರುವ ಶಾಸಕನಿಗೆ, ಕೊಳಚೆ ನೀರು ಬಿಟ್ಟು ಊರಿನ ಜನರನ್ನು ರೊಚ್ಚಿಗೆ ಬರೆಸುವ ಶಾಸಕನಿಗೆ, ಅನ್ಯಾಯ ಕೆಲಸ ಮಾಡುತ್ತಿರುವ ಶಾಸಕನಿಗೆ, ನೀರನ್ನು ಜನರಿಗೆ ಕುಡಿಸುತ್ತಿರುವ ಶಾಸಕನಿಗೆ, ಊರು ಜನರನ್ನು ಹಾಳು ಮಾಡುತ್ತಿರುವ ಶಾಸಕನಿಗೆ, ರೈತರ ಮೇಲೆ ದಬ್ಬಾಳಿಕೆ ಮಾಡುತ್ತಿರುವ ಶಾಸಕನಿಗೆ.
ಐರ್ಪಾಳಿದ ಗ್ರಾಮಸ್ಥರು ನಾವು. ಅವತ್ತಿಂದ ನಾವು ಅಚ್ಚುಕಟ್ಟಾಗಿ ಹೆಂಗೋ ಜೀವನ ಮಾಡ್ಕೊಂಡು ನೆಮ್ಮದಿಯಾಗಿದ್ವಿ. ನಮ್ಮ MLA ಸಾಹೇಬ್ರು ನಮ್ಗೆ ಭಾರಿ ಒಳ್ಳೆ ಕೆಲಸ ಮಾಡ್ಬಿಟ್ರು. ಮಳೆ ನೀರು ವರ್ಷಕ್ಕೆ 2 ಸತಿ 3 ಸತಿ ನೀರ್ ಬರ್ತದೆ. ಅಂತದ್ರಲ್ಲಿ ನಮ್ಗೆ ಕೊಳಚೆ ನೀರ್ ತಂದು ಇಲ್ಲಿ ಬಿಟ್ಬಿಟ್ಟು ಎಲ್ಲಾರು ಪಕ್ಕ ಪಕ್ಕದಲ್ಲೇ ಕೆರೆ ಪಕ್ಕದಲ್ಲೇ ಮನೆ ಮಾಡ್ಕೊಂಡಿರೋದು. ದನ ಕರುಗಳು ನೀರ್ ಕುಡ್ಕೊಂಡು ಹೆಂಗೋ ಇದ್ದೋ ನಾವು. ಈ ನೀರ್ ತಂದ್ಬಿಟ್ಟು ನಮ್ ಜೀವನನೆಲ್ಲ ಹಾಳು ಮಾಡ್ತಾವ್ರೆ. ಇದಕ್ಕೊಂದ್ ನ್ಯಾಯ ಸಿಗೋ ತನಕ ನಾವ್ ಯಾವ್ದೇ ಕಾರಣಕ್ಕೂ ಹೋರಾಟನ ನಿಲ್ಸಲ್ಲ. MLAನ ಗೆಲ್ಲಿಸ್ಬಿಟ್ಟು ಒಂದ್ ರೋಡ್ ಮಾಡ್ಲಿಲ್ಲ, ಒಂದ್ ಬಸ್ ಸ್ಟ್ಯಾಂಡ್ ಮಾಡ್ಲಿಲ್ಲ, ಒಂದು ಜನಕ್ಕೆ ಒಂದು ವಾಟರ್ ಫಿಲ್ಟರ್ ಮಾಡಿಸ್ಲಿಲ್ಲ, ಒಂದು ರೋಡ್ ಮಾಡಿಸ್ಕೊಡ್ಲಿಲ್ಲ. ಗೆದ್ದಾಗ್ ಬಂದ್ ಹೇಳೋದ ವಯ್ಯ, ನಾವ್ ರೋಡ್ ಮಾಡಿಸ್ಕೊಡ್ತೀವಿ, ರೋಡ್ ಅದು ಮಾಡ್ಲಿಲ್ಲ. ಕೊಳಚೆ ನೀರ್ ಬಿಡಕ್ ಮಾತ್ರ ಊರೊಳಿಕೆ ಬಂದಿವ್ರೆ. ಅದಕ್ಕೆ ನಾವ್ ಯಾವ್ದೇ ಕಾರಣಕ್ಕೂ ಈ ನೀರ್ ಬಿಡಕ್ಕೆ ನಾವ್ ಯಾವ್ದೇ ಕಾರಣಕ್ಕೂ ಬಿಡಲ್ಲ. ನಮ್ ಹೋರಾಟ ನೀರ್ ನಿಲ್ಸೋ ತನಕ ಈ ಹೋರಾಟ ನಡೆದೇ ನಡೀತದೆ. ನಾವು ಮನೆ ಮಕ್ಕಳು ಮನೆ ಸಮೇತ ಇಲ್ಲಿ ಬಂದು ನಿಂತ್ಕೊಂಡು ನಾವು ಈ ಹೋರಾಟ ಗೆದ್ದೇ ಗೆಲ್ತೀವಿ. ನೀರ್ ಬಿಡಕ್ಕೆ ಯಾವ್ದೇ ಕಾರಣಕ್ಕೂ ನಾವು ಬಿಡಲ್ಲ.
ನಮ್ಮ ಹೆಸರು ಸುರೇಶ್ ಅಂತ. ಈ ಭಾಗದಲ್ಲಿ ಒಂದು ಅದ ಮಳೆ ಹುಯ್ದ್ರೆ ಕೆರೆ ಕೋಡಿ ಆಗಂತ ಕೆರೆ ಇದು, ರಾಯರಪಾಳ್ಯ ಕೆರೆ, ಚೆನ್ನವಳ್ಳಿ ಕೆರೆ. ಒಂದು ವರ್ಷಕ್ಕೆ ನೂರಾರು ಬಾರಿ ತುಂಬಿ ಹರಿತಾ ಇರ್ತದೆ, ಎನಿ ಟೈಮ್ ಕೋಡಿ ಹರಿತಾ ಇರ್ತದೆ. ಇಂಥ ಕೆರೆಗೆ ಈ ನೀರು ಅವಶ್ಯಕತೆ ಇಲ್ಲ ಅಂತ ಇಡೀ ನಮ್ಮ ಚೆನ್ನವಳ್ಳಿ ಮತ್ತು ರಾಯರಪಾಳ್ಯ ಗ್ರಾಮಸ್ಥರ ಬೇಡಿಕೆ. ನಾವೆಲ್ಲ ಇವತ್ತು ಆ ಶಾಸಕರು ಸರಿ ಇಲ್ಲ ಅಂತೇಳಿ ಈ ಶಾಸಕರನ್ನು ಗೆಲ್ಲಿಸ್ಕೊಂಬಂದ್ವಿ. ಈ ಶಾಸಕರು ಏನು ಮಾಡಿದ್ರು? ಈ ಶಾಸಕರು ವಿಷ ನೀರು ಕೊಟ್ಟು ನಮ್ಮನ್ನೆಲ್ಲನೂ ಸಾಯಿಸಕೊಳ್ತಿದ್ದಾರೆ. ಇವತ್ತು ವಿಷ ನೀರು ದನಗಳು ಕುಡಿಯಂಗಿಲ್ಲ, ಪಕ್ಷಿಗಳು ಕುಡಿಯಂಗಿಲ್ಲ, ಅದು ಬೆಳೆಗೆ ವ್ಯವಸಾಯಕ್ಕೆ ಯೋಗ್ಯವಾಗಿಲ್ಲ. ಇವತ್ತು ರಾಯರಪಾಳ್ಯ ಮತ್ತು ಚೆನ್ನವಳ್ಳಿ ಗ್ರಾಮಸ್ಥರು ಪ್ರತಿ ಮನೆಗೂ ಮಿನಿಮಮ್ 5-6 ರಾಸುಗಳು ಮಡಿಕೊಂಡಿದ್ದಾರೆ. ಆ ರಾಸುಗಳಿಗೆ ನೀರೆಲ್ಲಿ ಕುಡಿಸ್ಬೇಕು? ನಾವು ಕೆರೆಗಳಿಗೆ ಹೋಗೇ ಕುಡಿಸ್ಬೇಕು. ಆ ಕೆರೆಗಳಿಗೆ ನೀರು ಕುಡ್ಸೋಕ್ಕೆಲ್ಲ ಕಲುಷಿತ ನೀರು ಅಂತಾರೆ. ಅಂಥ ಕಲುಷಿತ ನೀರನ್ನು ನಮ್ಮೂರಿಗೆ ಯಾಕೆ ಬಿಡ್ತಿದ್ದೀರಾ? ಹೌದಲ್ಲ? ಯಾಕೆ ನಮ್ಗೆ ಅವಶ್ಯಕತೆನೇ ಇಲ್ಲ. ತುಂಬಿ ತೇಲಾಡ್ತಿರ್ತದೆ, ಬಂದು ವಿಸಿಟ್ ಮಾಡಲಿ. ಅಂತ ತುಂಬಿ ತೇಲಾಡಂಥ ಕೆರೆಗೆ ಹೇಗೆ ತಿರ್ಗಾ ನೀರು ಬಿಡ್ತೀರಾ ಅಂತ ಇದು ಅವೈಜ್ಞಾನಿಕವಲ್ವಾ? ನೀವು ಯಾವ ಕೆರೆಗೆನ ತುಂಬಿಸ್ಕೊಂಡು ನಮ್ದು ಅಭ್ಯಂತರ ಇಲ್ಲ. ನಾವು ಯಾವುದೇ ಕಾರಣಕ್ಕೂ ಚೆನ್ನಬಳ್ಳಿ ಮತ್ತು ರಾಯರಪಾಳ್ಯ ಕೆರೆಗೆ ತುಂಬಿಸೋಕ್ಕೆ ನಮ್ಮ ಸಂಪೂರ್ಣವಾಗಿ ವಿರೋಧ ಇದೆ. ನೀವು ಕುಕ್ಕರ್ ಕೊಟ್ರ ಸ್ವಾಮಿ ಏನಂತ ಚೆನ್ನಾಗಿ ಬೇಸ್ಕೊಂತೀನಿ ಅಂತ ಆ ಕುಕ್ಕರ್ಗೆ ಕಕ್ಕಸ್ ನೀರು, ವಿಷ ನೀರು ಕೊಡ್ತಾ ಇದ್ದೀರಾ. ನಮ್ಮನ್ನೆಲ್ಲ ಏನು ಮಾಡಬೇಕು ಅಂತಿದ್ದೀರಾ? ಊರೂರೇ ಒಕ್ಲೆಬ್ಬಿಸ್ಬೇಕು ಅಂತಿದ್ದೀರಾ? ಊರೂರೇ ಖಾಲಿ ಮಾಡಿಸ್ಬೇಕು ಅಂತಿದ್ದೀರಾ? ಊರಿನ ಜನ ಸಾಯಿಸ್ಬೇಕು ಅಂತಿದ್ದೀರಾ? ಇವತ್ತು ಪೊಲೀಸವ್ರನ್ನ ಬಳಸ್ಕೊಂಡು, ಪೊಲೀಸ್ ಅಧಿಕಾರಿಗಳನ್ನ ಬಳಸ್ಕೊಂಡು ಇವತ್ತೆಲ್ಲ ನಮ್ಮ ಮೇಲೆ ದೌರ್ಜನ್ಯ ಮಾಡ್ತಿದ್ದೀರಾ. ನೀವು ಯಾವುದೇ ಕಾರಣಕ್ಕೂ ಎಂಥದೇ ವಿಚಾರ ಬಂದ್ರು ನಮ್ಮ ಅರೆಸ್ಟ್ ಮಾಡಿದ್ರು, ಜೈಲಿಗೆ ಹಾಕಿದ್ರು, ನಾವು ಯಾವುದೇ ಕಾರಣಕ್ಕೂ ಇಲ್ಲಿ ನಮ್ಮೂರಿಗೆ ಕಾಮಗಾರಿ ಮಾಡಕ್ಕೆ ಬಿಡಲ್ಲ. ದಯವಿಟ್ಟು ನಾವು ಹೋರಾಟ ಇಲ್ಲಿ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ. ಇನ್ನೂ ಸಾವಿರಾರು ಜನ ಸೇರಿಸಿ ಇನ್ನೂ ಉಗ್ರವಾದ ಹೋರಾಟ ಮಾಡ್ತಿದ್ವಿ. ದಯವಿಟ್ಟು ಶಾಸಕರಿಗೆ ಹೇಳ್ತಿದ್ವಿ, ಎತ್ತಿನ ತನ್ನಿ, ಹೇಮಾವತಿ ನೀರು ತನ್ನಿ, ಎತ್ತಿನ ಇಲ್ಲೇ ಐತೆ, ನಿಮಗೆ ನಾವು ಸ್ವಾಗತ ಮಾಡ್ತಿದ್ವಿ. ಓಟ್ ಹಾಕಿದ್ಕೆ ಇದೇನಾ ಸ್ವಾಮಿ ನೀವು ಮಾಡ್ತಾ ಇರೋದು? ಪೊಲೀಸರನ್ನು ಬಳಸ್ಕೊಂಡು ಈ ಥರ ದೌರ್ಜನ್ಯ ಮಾಡಿ ನೀವೆಲ್ಲ ನಮ್ಮೆಲ್ಲ ಅರೆಸ್ಟ್ ಮಾಡೋ ಲೆವೆಲ್ಗೆ ಇವತ್ತು ನಾವು ಈ ಸ್ಥಿತಿ ತಂದಿದ್ವಿ. ನೀವು ಆ ಸರ್ಕಾರ ಸರಿ ಇಲ್ಲ, ಈ ಸರ್ಕಾರ ಸರಿ ಇಲ್ಲ, ನಿಮ್ಮ ಸರ್ಕಾರಕ್ಕೆ ಓಟ್ ಹಾಕಿವಲ್ಲ, ನೀವೇನು ಮಾಡ್ತಾ ಇದ್ದೀರಾ? ನೀವು ನಾವೆಲ್ಗೂ ಹೋಗ್ಬೇಕು? ನಮಗೆಲ್ಲ ಹಂಗೆ ಮಾಡೋ ಬದಲು ಇಡೀ ಊರಿಗೆ ಊರಿಗೆನೆ ವಿಷ ಕೊಟ್ಬಿಟ್ಟು ಸಾಯಿಸ್ಬಿಟ್ಟು ಜಮೀನು ಮನೆ ಮಠ ಎಲ್ಲ ನೀವೇ ಬರ್ಸ್ಕೊಂಬಿಡಿ, ನೀವೇ ಬರ್ಸ್ಕೊಂಬಿಡಿ, ಇಲ್ಲೆಲ್ಲ ನೀವೇ ಚೆನ್ನಾಗಿರ್ರಿ. ಯಾವುದೇ ಕಾರಣಕ್ಕೂ ನಿಮಗೆ ನಿಮ್ಮ ವಂಶಕ್ಕೆ ಒಳ್ಳೇದಾಗಲ್ಲ. ದಯವಿಟ್ಟು ಇದು ಶಾಪ, ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನೀವು ಇವತ್ತು ಪ್ರಜೆಗಳು ಕಷ್ಟ ಸುಖ ಕೇಳಕ್ಕೆ ರೆಡಿ ಇಲ್ಲ. ನೀವು ಮನ್ಸು ಮಾತೆತ್ತಿರೆ BJP ಸರ್ಕಾರ, JDS ಸರ್ಕಾರ ಮಾಡಿದಂತೀರ, ನೀವು ಮಾಡಿದೇನು ಸ್ವಾಮಿ? ಅದನ್ನು ವಿರೋಧ ಮಾಡ್ಬೋದಾಯ್ತು. ನಮ್ಮ ಕ್ಷೇತ್ರಕ್ಕೆ ಬೇಡ ನನಗೆ ನೀರು, ಕಕ್ಕಸ್ ನೀರು, ಈ ವಿಷ ನೀರು ಬೇಡ ಅಂತ ಹೇಳ್ಬೋದಾಯ್ತಲ್ಲ. ಯಾಕೆ ಹೇಳಕ್ಕೆ ನಿಮ್ಗೆ ಧೈರ್ಯ ಇರ್ಲಿಲ್ವಾ? ನಿಮ್ಗೆ ಅದೇ ಅದೇ ದುಡ್ಡು ಬೇಕಾಗಿತ್ತ ನಿಮಗೆ? ಯಾವುದೇ ಕಾರಣಕ್ಕೂ ನಾವು ಇದು ವಿರೋಧ ಮಾಡ್ತೀವಿ. ಅರೆಸ್ಟ್ ಮಾಡಿ ಜೈಲಿಗೆ ಹಾಕಿರೋ ಸಮಯ ನಾವು ಯಾವುದೇ ಕಾರಣಕ್ಕೂ ನಾವು ಇಲ್ಲಿ ಕಾಮಗಾರಿ ಮಾಡಿಸಲ್ಲ. ನಿಮಗೆ ಕಣ್ಣಿಲ್ವಾ ಸ್ವಾಮಿ? ಮೊನ್ನೆ ಹೋದ ವಾರ ಬಂದು ಇಲ್ಲಿ ಪೂಜೆ ಮಾಡಿದಿರಾ, ಕೆರೆ ತುಂಬಿ ತುಳ್ಕಾಡ್ತಿತ್ತು. ಎಲ್ಲ ನಮ್ಮ ಗ್ರಾಮಸ್ಥರು ಬಂದು ಇವತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಜನರ ಕಷ್ಟ ಇದೆ ಕೇಳಿ ಸ್ವಾಮಿ ಅಂತ ನಿಮ್ಮ ಹತ್ರ ಕೇಳಕ್ ಬಂದ್ರೆ ನೀವು ಕೇಳಕ್ ಸೌಜನ್ಯತನೂ ಇಲ್ಲ. ಆ ಥರ ನೀವು MLA ಆಗಿ ಆ ಥರ ಆ ಲೆವೆಲ್ಗೆ ನೀವು ಇದು ಅಂತ ಇದು ಸದ್ದಾಮ್ ಹುಸೇನ್ ಥರ ಒಂದು ಆ ಥರ ಸರ್ಕಾರ ನಡೆಸ್ಕೊಂಡು ಆ ಥರ ಅಧಿಕಾರಿ ಬಳಸ್ಕೊಂಡು ದೌರ್ಜನ್ಯ ಮಾಡ್ತಿದ್ರ. ನಿಮ್ಮ ದೌರ್ಜನ್ಯಕ್ಕೆ ಧಿಕ್ಕಾರವಿರಲಿ. ಯಾವುದೇ ಕಾರಣಕ್ಕೆ ಎಂಥ ಸಮಯ ಬಂದರೂ ನಾವು ಇವತ್ತು ನಿಮ್ಮ ಪೊಲೀಸರು ಇಷ್ಟೊಂದು ಜನ ಕರೆಸಿ ನಮ್ಮನ್ನ ಇದು ಎದುರಿಸ್ತಾ ಇದ್ರ. ಯಾವುದೇ ಕಾರಣಕ್ಕೂ ಎದುರ್ಕೊಂಡ ಸೀನೆ ಇಲ್ಲ. ನೀವೇನು ಮಾಡಿದ್ರು ನಾವು ಹೋರಾಟಕ್ಕೆ ರೆಡಿ ಇದ್ದೀವಿ. ನೀವು ಏನು ಮಾಡಿದ್ರು ನಾವು ಶತಸಿದ್ಧ ಇದ್ದೀವಿ. ಯಾವುದೇ ಕಾರಣಕ್ಕೆ ಶಾಸಕರೇ ನಿಮ್ಗೆ ಒಳ್ಳೇದಾಗಲ್ಲ, ನಿಮ್ಮ ವಂಶಕ್ಕೆ ಒಳ್ಳೇದಾಗಲ್ಲ, ನಿಮ್ಮ ಮನೆ ನಿರ್ನಾಮ ಆಗ್ತದೆ ಅಂತ ಹೇಳಿ ನಾ ಈ ವಿಚಾರ ಹೇಳ್ತೀನಿ.
ಮಾನ್ಯ MLA ಸಾಹೇಬ್ರೆ, ನಾವು ಒಂದು ಅರ್ಜಿ ಕೊಟ್ಟು ನಿಮ್ಗೆ, ಏನು ವೃಷಭಾವತಿ ನೀರ್ ಬಿಡಬೇಡಿ ಸ್ವಾಮಿ, ನಮ್ಗೆ ಈ ತರ ಐತಿ ಅಂದಾಗ ನೀವ್ ಅದಕ್ಕೇನ್ ಉತ್ತರ ಕೊಡ್ಬೇಕು? ಒಬ್ಬ ಒಂದು ಪುಟ್ ಪುಟ್ಟ ಹಳ್ಳಿ ಜನಗಳಿಗೆ ಆಯ್ತು ಕಣಮ್ಮ, ನಾನು ಏನೇ ಆಗಿ ನನ್ ಪ್ರಯತ್ನ ಪಟ್ಟಿ ನೀರ್ ನಿಲ್ಲಿಸ್ತೀವಿ ಅಂತ ಹೇಳ್ಬೇಕು. ಬೇಕು.
ಮಾತ್ರ ನಾವು ಮಾಡ್ಬೋದು, ಮಿತಿ ಮೀರಿ ಮಾಡಕ್ಕಾಗಲ್ಲ. ನಡಿ. ನಿಮ್ ಕೆಲಸ ಮಾಡ್ತಾ ಇದ್ದೀರಾ, ಆಯ್ತು. ಕರ್ಕೊಂಡು ಹೋಗ್ತೀರಾ ಸರ್? ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದೀರಾ ಅಂತ. ಅಲ್ಲ ಸರ್, ಒಂದ್ ನಿಮಿಷ. 50 ವರ್ಷದಿಂದ ಸರ್, ಒಂದ್ ನಿಮಿಷ, 50 ಬರ್ಲಿ, ಆಯ್ತು, ಬರ್ಲಿ.
ಏನಾಗಿದೆ ಸರ್?
ಹಾಸ್ಪಿಟಲ್ಗೆ ಅಂತ ಕರ್ಕೊಂಡ್ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾವ್ರೆ.
ಯಾರು ನಿಮ್ಮನ್ನ ಕರ್ಕೊಂಡು ಹೋಗ್ತಿರೋದು?
ಪೊಲೀಸ್ನವರು ನಮ್ಮನ್ನ ಎತ್ಕೊಂಡು ಹೋಗ್ತಾವ್ರೆ.
ಏನ್ ಮಾಡಿದ್ರಣ್ಣ? ಏನಾಯ್ತು? ಏನಾಯ್ತಲ್ಲಿ?
ಸೇರ್ಕೊಂಡು ನನ್ಗೆ ಹೊಡೆದವ್ರೆ ನೋಡಿ, ಇಲ್ಲೆಲ್ಲ ಹೊಡೆದವ್ರೆ, ಬಟ್ಟೆ ಎಲ್ಲ ಹೊಡೆದವ್ರೆ. ಇಲ್ಲ ಅನ್ಯಾಯ, ಅನ್ಯಾಯ, ನೋಡ್ರಿ ನೋಡಿ ನೋಡ್ರಿ, ಬರಲ್ಲ. ಬರಲ್ಲ, ಹೋಗ್ರಿ.
ಎಲ್ಲರೂ ಇಳಿದ್ಬಿಟ್ಟಿದ್ರು, ಎಲ್ಲರೂ ಇಳಿದ್ರು ಇಳಿದ್ರು, ಆಮೇಲೆ ಎತ್ತ ಕಂಡೋದ್ರು ಅಷ್ಟು ಜನನ.
ಯಾವುದೇ ಕಾರಣಕ್ಕೂ ತರಲ್ಲವ, ಆಯ್ತಾ?
ನಮಗೆ ನೀರ್ ಬೇಡ.
ಎಲ್ಲ ದೌರ್ಜನ್ಯ.
ಲಾಠಿ ಚಾರ್ಜ್ ಮಾಡಿ ನಿಮ್ಮನ್ನೇ ಎತ್ತಾಕೊಂಡು ಹೋಗ್ತಿದ್ರು. ಈಗ ಯಾಕೆ ನೀವು ಬಂದ್ಮೇಲೆ ಯಾಕೆ ಈಗ ನೀವು ಬಂದ್ಮೇಲೆ ಯಾಕೆ
ಗೌರ್ಮೆಂಟ್ ಕೆಲಸ ಲಂಚ ಕೊಟ್ಟು
ಅಲ್ಲ, ಕೆಲಸ ಗೌರ್ಮೆಂಟ್ ಕೆಲಸ ಇದೆ ಅಂತ ಏನ್ ಬೇಕಾದ್ರೆ ಕ್ರಮ ತಗೋಬೋದಾ? ಸರ್, MLA sir ಏನೋ ಹೇಳ್ತಾ ಇದೀನಿ ಕೇಳಿ. ನಾವು ಒಬ್ಬೊಬ್ರೆ ಹೇಳ್ತಾ ಇರೋದು. ಇವಾಗ ನೀವು ಬರೋವರೆಗೂ ಇಲ್ಲಿ ಒಬ್ಬರನ್ನು ಕೊಂಡಿಸಿರ್ಲಿಲ್ಲ. ಎಲ್ಲಾರು ಇನ್ನು 5 ನಿಮಿಷ ಐತೆ, ಎಲ್ಲಾರು ನಿಮ್ಮನ್ನು ಎತ್ತಾಕೊಂಡು ಹೋಗ್ತೀವಿ ಅಂತ ಕೇಳಿದ್ರು. ಈಗ ನೀವು ಬರ್ತಿದ್ದಂಗೆ ಇಲ್ಲೇ ಕೂತ್ಕೊಂಡಿದ್ದೀವಿ. ಇವಾಗ ಯಾಕೆ ಕ್ರಮ ಕೈಗೊಳ್ಳಿಲ್ಲ? ಅಲ್ಲ, ಪೊಲೀಸರು ಏನ್ ಮಾಡ್ತಾರೆ ಇವಾಗ? ಅದೇ ಹೋರಾಟ ನಮ್ಗೆ ಕರೆಕ್ಟಾಗಿ ಐತೆ. ಇವಾಗ ಪೊಲೀಸರು ಏನ್ ಮಂತಿಂತವ್ರ? ಬಸ್ಸೊಳಗೆ ಎಲ್ಲ ಲೇಡೀಸ್ ಮೇಲೆ ಕೈ ಮಾಡವ್ರೆ.
ಬೇಡವೇ ಬೇಡ, ಬೇರೆ ಕಡೆ ಹೋದ್ರು ಅಲ್ಲಿಗೆ ಬರ್ತದೆ. ನಮಗೆ ಬೇಕಾಗಿಲ್ಲ ನೀರು. ನಮಗೆ ಏನ್ ಬೇಕು ನಮ್ಗೆ ನೀರು? ಬರಗಾಲ ಬಂದಿದೆಲ್ಲ ನಾವು ಹೋಗಿ ಸ್ಟ್ರೈಕ್ ಮಾಡಿ ಅವ್ರ ಹತ್ರ ಕೇಳಕ್ ಹೋಗಿದ್ವ, ನಮಗೆ ನೀರು ಕೊಡಿ ಅಂತ ಹೋಗಿದ್ವ ನಾವು. ಅಲ್ಲ, ನೀರ್ ಕೊಡಿ ಅಂತ ಕೇಳಕ್ ಹೋಗಿದ್ವಿ. ಎಲ್ಲ ಕಡೆ ಇದೆ ದೌರ್ಜನ್ಯ ಕುಂದೈತ್ ಬರ್ರಿ. ಎಲೆಕ್ಷನ್ ಬಂದಾಗ ಹುಷಾರಾಗಿ ಹೋಗಿ ಓಟ್ ಹಾಕ್ಬೇಕು.
ಹಾಕಿದ್ರೆ ನುಗ್ಗಿ ನುಗ್ಗಿ ಬಡತಾರೆ. ಆ ಡೋರ್ನ ಡಬಾರ ಡಬಾರ ಅಂತ ಬಡಿತಾರೆ.
ನೋಡ್ಬೇಕಾಗಿತ್ತು.
ಕೈ ಇವತ್ತು ಎತ್ತಕ್ಕಾಗ್ತಿಲ್ಲ ಸರ್ ನನಗೆ.
ಅವರು ಲೇಡೀಸ್ ಕೈ ಮಾಡವ್ರಲ್ಲ, ನಾಚಿಕೆ ಆಗಲ್ವಾ ಅವ್ರಿಗೆ?
ಇನ್ನೇನ್ ಮಾಡ್ತಾರೆ?
ಹಾ? ಲೇಡೀಸ್
ಸಾಯಿಸಿದ್ರು ಯಾರು ಕೇಳ್ತಾನೆ ಇರ್ಲಿಲ್ಲ. ಅಲ್ಲಿ ರೈಲ್ ಬಂದಿದೀವಿ ನಾವುಗಳು.
ಅನ್ನ ತಿನ್ನಲ್ಲ ಹೇಳ್ತೀನಿ.
2 ವರ್ಷ ಇರಮ್ಮ, ಅವ್ನ ಕತೆ ಮುಗ್ಸೋಣ.
ಆ ಗಿಟಾರ ನಾವು ಸರ್ ಗಿಟಾರ ಹಾಕೊಂಡು ನಡ್ಕೊಂಡ್ ಬಂದಿದೀವಿ ನಾವು.
ಮಾತಾಡು.
ಅವ್ರಿಗೂ ಒಂದ್ ಹೆಣ್ಣು ಅನ್ನೋದು ಇದಿಲ್ವಾ ಸರ್ ನಮ್ಗೆ? ಎಷ್ಟು ನವೀನ್
ಸರ್, ನೀವು MLA ಆಗಿದ್ದೀರಾ. MLA ಆಗಕ್ಕೆ ಯಾರ್ ಕಾರಣ? ನಾವು ರೈತರುಗಳೇ ಕಾರಣ. ನಿಮ್ಮನ್ನು MLA ಸ್ಥಾನ ಕೂರ್ಸಿದೀವಿ. ಇವಾಗ ನಾವು ರೈತರುಗಳು ಜೀವನ ಮಾಡ್ಬೇಕು ಅಂದ್ರೆ ನಾವು ದನಕರ ಕಟ್ಕೊಬೇಕು, ವ್ಯವಸಾಯ ಮಾಡ್ಬೇಕು. ವ್ಯವಸಾಯ ಇಲ್ದಲೆ ದನಕರ ಇಲ್ದಲೆ ಜೀವನ ಹೆಂಗಾಗುತ್ತೆ? ನಿಮ್ಗೆಲ್ಲ ಹಾಲ್ ಪ್ಯಾಕೆಟ್ ಬರ್ಬರ್ತು, ಮನೆ ಮಕ್ಳಿಗೆ ಬಂದ್ಬಿಡುತ್ತಲ್ಲ, ನಮ್ ಇಲ್ದಲೆ ನಿಮಗೆ ಬಂದ್ಬಿಡುತ್ತಾ?
ನಾವು ಕಷ್ಟಪಟ್ರೆ ಬರೋದು.
ಯಾವ ತರ ಜೀವನ ಮಾಡ್ತೀರಾ ನೀವು? ಒಂದು ಅಕ್ಕಿ ತಗೋಬೇಕು ಅಂದ್ರೆ ನಾವು ಕಷ್ಟಪಟ್ಟರೆ ತಾನೇ ನಿಮ್ಗೆ ಅಕ್ಕಿ ಬರೋದು.
ವೃಷಭಾವತಿ ಬಗ್ಗೆ ಮಾತಾಡಿ, ನೀರ್ ಬೇಡ ಅಂತ.
ವೃಷಭಾವತಿ ನೀರು ನಮ್ಗೆ ಬಿಲ್ಕುಲ್ ನಮಗೆ ಬೇಡ. ನೀನ್ ಬೇರೆ ನೀರು ನಮಗೆ ಬೇಕು ಅಂತ ನಿಮ್ಮ ಹತ್ರ ಕೇಳಕ್ಕೂ ಬರಲ್ಲ. ನಾವು ಮಳೆ ನೀರು ಬರ್ತೈತೆ, ನಾವು ವ್ಯವಸಾಯ ಮಾಡ್ತೀವಿ, ನಮ್ ಜೀವನ ನಾವು ಮಾಡ್ತೀವಿ. ನಿಮ್ಮನ್ನ ಯಾವ ತರ ಬಂದು ನಮ್ಗೆ ನೀರ್ ಬೇಕು ಅಂತ ಕೇಳಿದ್ವಾ?
ನಮ್ಗ್ ಬೇಕು ಅಂದ್ರೆ ಯಾವ್ದಾನ ಒಳ್ಳೆ ನೀರುಗಳು ಬಿಡ್ರಿ, ಚೆನ್ನಾಗಿ ಶುದ್ಧ ನೀರಾಗಿರೋದು ಬಿಡ್ರಿ.
ನೀವ್ ಯಾರನ್ನ ಬಂದು ನಾವು ನಮ್ ನೀರ್ನೆಲ್ಲ ಕಲುಷಿತ ಮಾಡಕ್ ನೀವ್ ಯಾರು? ನಿಮ್ಮ ಹೆಂಡ್ರ ಮಕ್ಳು ಚೆನ್ನಾಗಿದ್ರೆ ಸಾಕಾ? ನಮ್ಮ ಹೆಂಡ್ರ ಮಕ್ಳುಗಳೆಲ್ಲ ಹಾಳಾಗೋಗ್ಬೇಕಾ?
ಎಲೆಕ್ಷನ್ ಅಲ್ಲಿ ಓಟ್ ಹಾಕಿಸ್ಕೊಳಕ್ಕೋಸ್ಕರ ಒಂದೊಂದ್ ಕುಕ್ಕರ್
ಎಲೆಕ್ಷನ್ ಓಟ್ ಬೇಕು ಅಂದಾಗ ಮನೆ ಮಕ್ಳಿಗೆ ಬರ್ತೀರಾ, ಕೈಗೆ ಕಾಲ್ಗೆ ಎಲ್ಲ ಬೀಳ್ತೀರಾ. ಇವಾಗ ಕೈಗೆ ಕಾಲ್ಗೆ ಬೀಳಕ್ ಬರಲ್ವಾ?
ಈಗ ಯಾರು ಹೊಡೆದು ಸಾಯಾಕಿರು
ಅದೇ ಇವಾಗ ಯಾರು ಬೇಕಾದ್ರೆ ಹೆಂಗ್ ಬೇಕಾದ್ರೆ ಹೊಡಿಬೋದಲ್ಲ. ಪೊಲೀಸ್ನವ್ರಿಗೆ ಫುಲ್ ಅಧಿಕಾರ ಕೊಟ್ಬಿಟ್ಟಿದ್ದೀರಾ, ಹೆಂಗ್ ಬೇಕಾದ್ರೆ ಹಂಗ್ ಹೊಡೀರಿ ಅಂತ.
ಎಲೆಕ್ಷನ್ ಹಾಕಿಸ್ಕೊಳಕ್ಕೋಸ್ಕರ ಕುಕ್ಕರ್ ಕೊಟ್ಬಿಟ್ಟು ಅನ್ನ ಮಾಡ್ಕೊಂಡ್ ಸುಖವಾಗಿರಿ ಅಂತ ಹೇಳ್ಬಿಟ್ಟು ಈಗ ಕೊಚ್ಚನೆ ಕಕ್ಕಸ್ ನೀರ್ ತಂದು ಇಕ್ಬಿಟ್ಟು ಕಕ್ಕಸಲ್ಲಿ ಅನ್ನ ಮಾಡ್ಕೊಂಡ್ ತಿಂದಾನ ಸರ್.
ಎಲೆಕ್ಷನ್ ಹಾಕ್ಸ್ಕೊಳ್ಳಿ ಕುಕ್ಕರ್ ಕೊಟ್ರಿ, ಇವಾಗ ನೀರು
ನೀವು ಅದೇ ತರ ಮಾಡ್ಕೊಂಡ್ ತಿಂತೀರಾ?
ಅವರು ಹೇಳ್ಕೊಂತ ತಿಂತಾ ಇರ್ಬೋದು ಅವರು.
ಹೇಳಿ MLA sir, ನಮಗೆ ಬೇಡ ನೀರು, ಕೊಚ್ಚೆ ನೀರ್ ಬೇಡ ಬೇಡ. ಇಟ್ಕೊಳ್ಳಿ ನಿಮ್ಮ ಮನೆಗೆ ಫಿಲ್ಟರ್ ನೀರೆಲ್ಲ ಮಾಡ್ಕೊಂಡ್ ಕೊಚ್ಚೆ ನೀರೆಲ್ಲ ಕುಡಿ ಸರ್. ನಮ್ಗೆ ಕುಡಿಸ್ತೀರಾ? ಬೇಕಿಲ್ಲ ಬೇಕಿಲ್ಲ.
ಇನ್ನು MLA, ಇನ್ ಯಾವನ MLA ಅಂತ ಓಟ್ ಕೇಳಕ್ ಮನೆ ಮಕ್ಳು ಯಾರ ತಾನೇ ಹಾಕೋದು?
ಧಿಕ್ಕಾರ, ಧಿಕ್ಕಾರ.
ಕುಕ್ಕರ್ ಕೊಟ್ರಿ ಸ್ವಾಮಿ, ಕುಕ್ಕರ್ ಕೊಟ್ಟು ಏನು ಕೊಟ್ರಿ? ಅಡುಗೆ ಮಾಡ್ಕೊಂಡು ತಿನ್ನಿ ಅಂತ ಕೊಟ್ಟಿದ್ದೀರಾ ನಿಜ. ಅದಕ್ಕೆ ಇವತ್ತು ಆ ನೀರನ್ನ ವಿಷ ಬೆರ್ಸ್ಕೊಂಡು ತಿನ್ನೋಣ ಸ್ವಾಮಿ. ಯಾಕೆ ಸ್ವಾಮಿ ಇಂತ ಅನ್ಯಾಯ ಮಾಡ್ತಾರೆ? ನಮ್ಮ ಮಕ್ಕಳು ಮರಿಗಳೆಲ್ಲ ಸಾಯ್ತಾವಲ್ಲಿ ಸ್ವಾಮಿ. ಏನು ಸ್ವಾಮಿ, ಯಾಕೆ ಸ್ವಾಮಿ ಇಂಥ ಅನ್ಯಾಯ ಮಾಡ್ತಾರೆ? ನಮ್ಮ ಮಕ್ಕಳು ಮರಿ ಎಲ್ಲ ಸಾಯ್ತಾವಲ್ಲಿ ಸ್ವಾಮಿ. ಬ್ಯಾಡಿ ಸ್ವಾಮಿ, ನಮಗೆ ಖಂಡಿತ ನೀರು ಬೇಡ ಸ್ವಾಮಿ, ಖಂಡಿತ ಬೇಡ ಬೇಡ ಬೇಡ. ಹೌದು ಸ್ವಾಮಿ, ಇಷ್ಟು ಕೆಲಸ ನೀವು ದಯವಿಟ್ಟು ನಮಗೆ ನೀರು ಬೇಡ ಸ್ವಾಮಿ. ಅಲ್ಲ ಸ್ವಾಮಿ, ಕುಕ್ಕರ್ ಕೊಟ್ಟು ಅದನ್ನು ಅನ್ನ ಮಾಡ್ಕೊಂಡು ತಿನ್ನಿ ಅಂತ ಹೇಳಿ ಅದಕ್ಕೆ ಇವತ್ತು ವಿಷ ಬೆರೆಸ್ತಾ ಇದ್ರಲ್ಲಿ ಸ್ವಾಮಿ. ಯಾಕೆ ಸ್ವಾಮಿ? ಬ್ಯಾಡಿ ಸ್ವಾಮಿ, ಇನ್ನು ದಯವಿಟ್ಟು ಬ್ಯಾಡಿ ಬ್ಯಾಡಿ ಬ್ಯಾಡಿ.
ಏನು ವೃಷಭಾವತಿ ನೀರನ್ನು ನೆಲಮಂಗಲ ತಾಲೂಕಿಗೆ ತರ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನಮ್ಮ ಹಳ್ಳಿಯಾದ ರಾಯರ್ಪಾಳ್ಯದಲ್ಲಿ ಪೈಪ್ಲೈನ್ ಮಾಡಬೇಕಾದ್ರೆ ಅಲ್ಲಿಯ ಎಲ್ಲ ಸುತ್ತಮುತ್ತಲಿನ ನಮ್ಮ ರೈತಾಪಿ ಜನರು ಅದನ್ನು ತಡೆ ಹಿಡಿದಿದ್ದಾರೆ. ತಡೆ ಹಿಡಿದಕ್ಕೆ ಡಾಬಸ್ಪೇಟೆ ಪೊಲೀಸ್ ಠಾಣೆಯವರು ಅವ್ರನ್ನೆಲ್ಲರನ್ನೂ ಕೂಡ ಅರೆಸ್ಟ್ ಮಾಡಿ ಅವ್ರನ್ನೆಲ್ಲರನ್ನೂ ಕೂಡ ಇವತ್ತು ಕರ್ಕೊಂಬಂದಿದ್ದಾರೆ. ಹಾಗಾಗಿ ಏನು ಸಮಿತಿ ಇದೆ, ನಮ್ಮ ವೃಷಭಾವತಿ ನೀರನ್ನು ತರ್ತಕ್ಕಂಥ ಹೋರಾಟದ ಸಮಿತಿ, ತಡೆಯುವ ನೀರಿನ ಸಮಿತಿ, ನಾವೆಲ್ಲರೂ ಕೂಡ ಬಂದಿದ್ದೇವೆ ಇವತ್ತು ಈ ಡಾಬಸ್ಪೇಟೆ ಪೊಲೀಸ್ ಠಾಣೆ ಎದುರು. ನಾವೆಲ್ಲರೂ ಕೂಡ ಪ್ರತಿಯೊಬ್ಬರೂ ಕೂಡ ಅದರ ಬಗ್ಗೆ ಹೋರಾಟ ಮಾಡಿ ಸರ್ಕಲ್ ಇನ್ಸ್ಪೆಕ್ಟರ್ ಆದ ರಾಜು ಅವ್ರ ಹತ್ರ ಮಾತಾಡಿ ಇವತ್ತು ಸಮಜಾಯಿಸಿ ಕೇಳಿದ್ದೇವೆ. ನಾವು ಕೂಡ ಮೆಮೊರಂಡಮ್ನ ಅವ್ರಿಗೆ ಕೊಟ್ಟಿದ್ದೇವೆ. ಹಾಗಾಗಿ ಏನಿವತ್ತು ಪೊಲೀಸ್ ದೌರ್ಜನ್ಯ ಆಗಿತ್ತು ಇವತ್ತು, ಅದು ಆಗಬಾರ್ದು ಅಂತಕ್ಕಂಥ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದೇವೆ. ನಮ್ಮೆಲ್ಲರ ಹೋರಾಟ ಏನು ಅಂತಂದರೆ ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ನೀರನ್ನು ನೆಲಮಂಗಲ ತಾಲೂಕಿಗೆ ತರಬಾರ್ದು ಅನ್ನೋದೇ ನಮ್ಮೆಲ್ಲರ ಹೋರಾಟ. ಹಾಗಾಗಿ ಪ್ರತಿಯೊಬ್ಬರು ಕೂಡ ನಾಳೆ ಏನು ಜಸ್ಟಿಸ್ ಗೋಪಾಲ್ ಗೌಡ್ರು ಸಾಹೇಬರು ಮತ್ತು ನಮ್ಮ ಆಂಜನೇಯ ರೆಡ್ಡಿಯವರು ನಮ್ಮ ಬಿದಲೂರು ಕೆರೆಗೆ ಬರ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ದಯವಿಟ್ಟು ನಮ್ಮ ಎಲ್ಲ ನೆಲಮಂಗಲ ತಾಲೂಕಿನ ಪ್ರತಿಯೊಬ್ಬರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಈ ಮೂಲಕ ನಾನು ತಮ್ಮನ್ನ ಎಲ್ಲರನ್ನೂ ಕೇಳ್ಕೊತೀನಿ. ಅದರ ಜೊತೆ ಜೊತೆಗೆ ಯಾವುದೇ ಹಳ್ಳಿಗಳಲ್ಲಿ ಈ ರೀತಿ ತೊಂದರೆ ಆದಲ್ಲಿ ನಮ್ಮ ಕಮಿಟಿ ಮತ್ತು ನಾವೆಲ್ಲರೂ ಕೂಡ ಹೋರಾಟವನ್ನು ನಿಮ್ಮ ಪರವಾಗಿ ನಾವು ಮಾಡ್ತೇವೆ. ಆ ಒಂದು ಕೆಲಸವನ್ನು ಮಾಡಿ ವೃಷಭಾವತಿಯನ್ನು ನಿಲ್ಲಿಸ್ತೇವೆ ಅಂತಕ್ಕಂಥ ಭರವಸೆಯನ್ನು ನಾವು ಕೊಡೋದಕ್ಕೆ ಇಷ್ಟಪಡ್ತೇವೆ. ನಾವು ಬಂದಿತ್ತು ಇಲ್ಲಿ ಪೊಲೀಸ್ ಸ್ಟೇಷನ್ಗೆ, ಏನಕ್ಕೆ ಹಲ್ಲೆ ಮಾಡಿದ್ರು ಅಂತ. ಇವಾಗ ಅವರೇನು ಹೇಳ್ತಾ ಇದ್ದಾರೆ, ನಾವು ಮಹಿಳೆಯವ್ರಿಗೆ ಯಾರೂ ಹೊಡೆದಿಲ್ಲ, ಅವರೇ ನೂಕಾಡಿ ಬಂದು ನಮ್ಮನ್ನು ಪೊಲೀಸ್ನವ್ರನ್ನ ಬೈದರು ಅಂತ ಹೇಳಿದ್ರು. ಅವ್ರನ್ನ ನೋಡೋದಕ್ಕೆ ಅದಕ್ಕೆ ಕೇಳಿದ್ದಕ್ಕೆ ಅವ್ರು ಸಮಜಾಯಿಸಿ ನಮಗೆ ಕೊಟ್ಟಿದ್ದಾರೆ. ನಾವು ಇವತ್ತು ಅದರ ಪರವಾಗಿ ಏನು ನಮ್ಮ ಮಹಿಳೆಯರ ಪರವಾಗಿ ಮತ್ತು ಆ ಊರಿನ ಎಲ್ಲ ನಮ್ಮ ರೈತಾಪಿ ಜನರ ಪರವಾಗಿ ನಾವೆಲ್ಲರೂ ಕೂಡ ಬಂದಿದ್ದೇವೆ, ಇದನ್ನು ತಡೆಗಟ್ಟಿದ್ದೇವೆ.
ಸರ್, ಈಗ ಈ ವೃಷಭಾವತಿ ಕೊಳಚೆ ನೀರನ್ನು ನೆಲಮಂಗಲ ತಾಲೂಕಿಗೆ ಹರಿಸುವ ಏನು ಯೋಜನೆ ಏನಿದೆ ಅದು ನಮ್ಮ ಮಾರಕವಾಗಿದೆ ನಮ್ಮ ತಾಲೂಕಿಗೆ. ಇದು ಬೇಡ ಅಂತೇಳಿ ನಾವು ಮಾನ್ಯ ಶಾಸಕರಿಗೆ ಮನವಿ ಅರ್ಪಿಸಿರ್ತೀವಿ ನಮ್ಮ ವೃಷಭಾವತಿ ಕೊಳಚೆ ನೀರಿನ ಸಮಿತಿಯಿಂದ. ಆದರೆ ಇದುವರೆಗೂ ಯಾವುದೇ ಇದ್ರ ಬಗ್ಗೆ ಆ ಶಾಸಕರು ಗಮನ ಹರಿಸಿಲ್ಲ. ಮೂರನೇ ಹಂತದ ಶುದ್ಧೀಕರಣಕ್ಕೆ ನಾನೂ ಸಹ ಒತ್ತಾಯ ಮಾಡ್ತೀನಿ ಅಂತ ಹೇಳ್ಕೊಂಬಂದಿದ್ದಾರೆ ಹೊರತು ಇನ್ನೂ ಯಾವುದೂ ಮಾಡಿಲ್ಲ. ಈಗ ಈ ಕಾರ್ಯಗತವಾಗ್ತಿರೋ ಒಂದು ಕೆಲಸದಲ್ಲಿ ಈ ಒಂದು ಯಾವುದೇ ಪರ್ಮಿಷನ್ಗಳನ್ನು ಸಂಬಂಧಪಟ್ಟ ಇಲಾಖೆಗಳಿಂದ ಗುತ್ತಿಗೆದಾರರು ಪಡ್ಕೊಂಡಿಲ್ಲ. ರೋಡ್ ಕಟಿಂಗ್ ಪರ್ಮಿಷನ್ಸ್ ಇಲ್ಲ. ಪ್ರೈವೇಟ್ ಲ್ಯಾಂಡಲ್ಲಿ ಇವರೇನು ಹಾಕೊಂಡು ಹೋಗ್ತಾವ್ರೆ ಅವರಿಗೆ ಕಾಂಪನ್ಸೇಷನ್ಗಳು ಕೊಟ್ಟಿಲ್ಲ. ಯಾವುದೇ ಒಂದು ಇನ್ಫಾರ್ಮೇಷನ್ನು ರೈತರುಗಳಿಗೆ ಕೊಡದೆ ಇವರು ದೌರ್ಜನ್ಯವಾಗಿ ಒಂದು ಕೆಲಸವನ್ನು ನಿರ್ವಹಿಸ್ಕೊಂಡು ಹೋಗ್ತಾ ಇದ್ದಾರೆ. ಈ ದಿನ ಅದೇ ರೀತಿ ಕೆಲಸ ಮಾಡ್ತಾ ಇದ್ದಾಗ ನಮ್ಮ ರೈತಾಪಿ ಜನಗಳು ಅವರನ್ನು ಕ್ವಶನ್ ಮಾಡಿದಾಗ ಅವರೆಲ್ಲರನ್ನೂ ಒಂದು ಪೊಲೀಸ್ನವರು ಹಿಡ್ಕೊಂಬಂದು ಈ ಪೊಲೀಸ್ ಸ್ಟೇಷನ್ಗೆ ಹಾಕ್ಕೊಂಡಿದ್ರು. ಈಗ ಇಲ್ಲ ಬಿಟ್ಟು ಕಳಿಸ್ತೀವಿ, ಅವರು ರಸ್ತೆಗೆ ತಡೆ ಮಾಡಿರೋ ಅದಕ್ಕೋಸ್ಕರ ನಾವು ಮಾಡಿದ್ದು, ನಾವೇನು ಮಾಡಿದ್ದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಈಗ ಬಿಟ್ಟು ಕಳಿಸ್ತಾ ಇದ್ದಾರೆ. ನಾಳೆ ಒಂದು ಈ ಒಂದು ವಿಚಾರವಾಗಿ ಒಂದು ವಿಚಾರ ಸಂಕಿರಣವನ್ನು Supreme Court retired justice Gopal ಗೌಡರ ಸಮ್ಮುಖದಲ್ಲಿ ಆಂಜನೇಯ ರೆಡ್ಡಿ ಅವರು ಹಾಗೂ ಇತರೆ ಹೋರಾಟಗಾರರ ಸಮ್ಮುಖದಲ್ಲಿ ನಾಳೆ ಬಿದಲೂರು ಗಂಗಮ್ಮನ ಗುಡಿಯ ಬಳಿ ಒಂದು ಬೃಹತ್ ಕಾರ್ಯಕ್ರಮವನ್ನು ಯೋಜನೆ ಮಾಡಿದ್ವಿ. ಸುಮಾರು ಒಂದು 5,000 ಜನ ಬರುವ ನಿರೀಕ್ಷೆ ಇದೆ. ಇದಕ್ಕೆ ಒಂದು ನಮ್ಮ ಪೊಲೀಸ್ ಸ್ಟೇಷನ್ ಅವರು ಸಹ ಈ ಕಾರ್ಯಕ್ರಮ ನಡೆಸಲು ಯಾವುದೇ ಅಭ್ಯಂತರವಿಲ್ಲವೆಂದು ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ. ಮೈಕ್ ಪರ್ಮಿಷನ್ನು, ಸಭೆ ಸಮಾರಂಭ ಮಾಡಲಿಕ್ಕೆ ಪರ್ಮಿಷನ್ನು ಹಾಗೂ ಅದಕ್ಕೆ ನಮಗೆ ಭದ್ರತೆಯನ್ನು ಒದಗಿಸಿಕೊಟ್ಟಿದ್ದಾರೆ. ನೀವು ಕಾರ್ಯಕ್ರಮ ಮಾಡಿ ಅಂತ ಹೇಳ್ಬಿಟ್ಟು ಹೇಳಿ ನಮಗೆ ತಿಳಿಸಿದ್ದಾರೆ. ಹಾಗಾಗಿ ನಾಳೆ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು. ಹೆಚ್ಚಿನ ಸಂಖ್ಯೆಯಲ್ಲಿ ಜನಗಳು ಬಂದು ಜನಗಳ ಕೂಗು ಒಂದು ಸರ್ಕಾರಕ್ಕೆ ಕೇಳಿಸಿದ್ರೇ ಈ ಯೋಜನೆ ಸ್ಟಾಪ್ ಮಾಡೋದು. ಹಾಗಾಗಿ ನಾಳೆ ಒಂದು ಕಾರ್ಯಕ್ರಮಕ್ಕೆ ಬೃಹತ್ ಸಂಖ್ಯೆಯಲ್ಲಿ ಸಾರ್ವಜನಿಕರು ಬಂದು ತಮ್ಮ ಅಹವಾಲುಗಳನ್ನು ಹೇಳ್ಕೊಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಸಮಯದಲ್ಲಿ ಹೇಳಕ್ ಬಿಡ್ತೀನಿ. ಈಗ ಎಲ್ಲ ಏನು ಒಂದು ಒಬ್ಬರು ಕರ್ಕೊಂಬಂದಿದ್ರು ಸ್ಟೇಷನ್ಗೆ, ಎಲ್ಲ ರೈತರನ್ನು ಬಿಡುಗಡೆ ಮಾಡಿ ಕಳಿಸಿದ್ದಾರೆ.
ನೋಡಿ, ದಿನೇ ದಿನೇ ನೆಲಮಂಗಲ ತಾಲೂಕಲ್ಲಿ ವೃಷಭಾವತಿಯ ಕಿಚ್ಚು ಬಹಳ ವಿಜೃಂಭಣೆಯಿಂದ ಎದ್ದೇಳ್ತಾ ಇರ್ತಕ್ಕಂಥದ್ದು, ಜನಜಾಗೃತಿ ಆಗತ್ತೆ, ಬಹಳ ಸಂತೋಷ ತರ್ತಕ್ಕಂಥ ವಿಚಾರ. ನಾವು ಪ್ರಥಮದಿಂದ ಹೇಳ್ತಾ ಬರ್ತಾ ಇದ್ದೀವಿ, ಈ ತಾಲೂಕಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಒಂದೇ ಒಂದು ನೀರು ವೃಷಭಾವತಿ ನೀರು ಬೇಡ ಅಂತೇಳಿ ನಾವು ಜನಗಳನ್ನ ಹೇಳ್ತಾ ಹೇಳ್ತಾ ಬರ್ತಾ ಇದ್ದೋ. ಈಗ ಜನಗಳೇ ಬುದ್ಧಿ ಕಲ್ತವ್ರೆ, ಈ ತಾಲೂಕಿಗೆ ಯಾವುದೇ ಕಾರಣಕ್ಕೂ ಕೂಡ ವೃಷಭಾವತಿ ನೀರು ಒಂದು ನೀರು ಕೂಡ ಬೇಡ ಅಂತೇಳಿ. ನಾವೆಲ್ಲ ಒಬ್ರಿಗೆ ಹೇಳ್ಬೋದು, ಇಬ್ರಿಗೆ ಹೇಳ್ಬೋದು, ಎಲ್ರಿಗೂ ಹೇಳಕ್ಕಾಗುತ್ತಾ? ಇವತ್ತು ನೋಡ, ವಯಸ್ಸಾಗಿರ್ತಕ್ಕಂಥವ್ರು, ಮಹಿಳೆಯರು, ಸುಮಾರು 60-70 ವರ್ಷ ವಯಸ್ಸಾಗಿರ್ತಕ್ಕಂಥ ವೃದ್ಧರು ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತಾಲೂಕಿಗೆ ನೀರು ಬೇಡ ಅಂತೇಳಿ ರಾಯರ್ಪಳ್ಳದಲ್ಲಿ ಇವತ್ತು ದಂಗೆ ಇದ್ದವ್ರೆ. ಅವ್ರನ್ನ ಪೊಲೀಸ್ನವರು ನೀವು ಯಾವುದೇ ಕಾರಣಕ್ಕೂ ಕೂಡ ಪ್ರತಿಭಟನೆ ಮಾಡೋಂಥ ಇದಿಲ್ಲ, ಪರ್ಮಿಷನ್ ಹಾಗೆ ಹೇಗೆ ಅಂತೇಳಿ ಗೊಂದಲ ಸೃಷ್ಟಿ ಮಾಡಿ ಅರೆಸ್ಟ್ ಮಾಡೋಂಥ ಪ್ರತಿಕ್ರಿಯೆ ಮಾಡಿದ್ರು. ನಾವಿಂತಹ ಬಂಧನ ಮಾಡಲಿಕ್ಕೆ, ಆಮೇಲೆ ನಮ್ಮನ್ನ ಪೊಲೀಸ್ ಕರ್ಕೊಂಬರ್ಲಿಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಹೆದರ್ಕೊಳ್ಳೋಂಥ ಪ್ರಶ್ನೆನೇ ಇಲ್ಲ. ನಾವು ತಾಲೂಕಲ್ಲಿರ್ತಕ್ಕಂಥ ಮಹಾಜನತೆಯಲ್ಲಿ ಕೇಳೋದಿಷ್ಟೇ, ಪೊಲೀಸ್ನವ್ರು ಬರ್ತಾರೆ, ನಮ್ಮನ್ನ ಹೊಡಿತಾರೆ, ಬಡಿತಾರೆ, ಬಂಧಿಸ್ತಾರೆ ಅನ್ನೋದನ್ನ ಭಯ ಬಿಟ್ಟು ನಿಮ್ಮೂರ್ಗೆ ಆಗ್ತಾ ಇರ್ತಕ್ಕಂಥ ಕಾಮಗಾರಿ ನಿಲ್ಸಂತ ಪ್ರಯತ್ನ ಮಾಡಿ. ಇಡೀ ತಾಲೂಕಲ್ಲಿ ಪ್ರತಿಯೊಂದು ಕಡೆನೂ ಕೂಡ ಈ ಥರ ಎಲ್ಲ ಜನಗಳು ಕೂಡ ಎಚ್ಚೆತ್ಕೊಂಡ್ರೆ ಇದನ್ನ ಯಾವುದೇ ಕಾರಣಕ್ಕೂ ಕೂಡ ಒಂದನಿ ನಮ್ಮ ತಾಲೂಕಿಗೆ ಬಿಡ್ಲಿಕ್ಕೆ ಆಗದಂಗೆ ನಾವು ತಡೆಯಂಥ ಪ್ರಯತ್ನ ಖಂಡಿತ ಕೂಡ ಮಾಡ್ತೀವಿ. ನಾವು ಯಾರನ್ನೇ ಯಾವುದೇ ಸ್ಟೇಷನ್ ಆಗಲಿ, ಯಾವುದೇ ಪೊಲೀಸ್ ಸ್ಟೇಷನ್ ಆಗಲಿ, ನಮ್ಮ ಹೋರಾಟಗಾರರನ್ನ, ನಮ್ಮ ರೈತರನ್ನ, ರೈತಾಪಿ ಅವರ ಜನಗಳನ್ನ ಒಂದೇ ಒಂದು ಅರೆಸ್ಟ್ ಮಾಡಿ FIR ಮಾಡೋಂಥ ಕೆಲಸ ಪೊಲೀಸವ್ರು ಮಾಡಿದ್ರೆ ನಾವು ಸ್ಟೇಷನ್ ಮುಂದೆ ಧರಣಿ ಮಾಡೋಂಥ ಕೆಲಸ ಖಂಡಿತ ಮಾಡ್ತೀವಿ. ಈಗ ಅದಕ್ಕೋಸ್ಕರ ಬಂದಿದ್ದೀವಿ. ಸರ್ಕಲ್ ಇನ್ಸ್ಪೆಕ್ಟರ್ ಹೇಳೋರಿಲ್ಲ, ಅವ್ರನ್ನ ಕರ್ಸ್ಬಿಟ್ಟು ನಾವು ವಾಪಸ್ ಕಳ್ಸೋಂಥ ಕೆಲಸ ಮಾಡ್ತೀವಿ. ನೀವು ಯಾವುದೇ ಕಾರಣಕ್ಕೂ ದಿಗ್ಭ್ರಮೆ ಆಗೋದ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ರೆ ಆದ ಕಡೆ ಎಲ್ಲರೂ ನೋಡಿ, ಇಷ್ಟೊಂದು ಜನ ಮಹಿಳೆಯರೆಲ್ಲ ಪಾಪ, ಅವ್ರ ಉದ್ದೇಶ ಒಂದೇ, ಆ ಕೊಳಚೆ ನೀರು ನಮ್ಮ ತಾಲೂಕಿಗೆ ಯಾವುದೇ ಕಾರಣಕ್ಕೂ ಬೇಡ ಅಂತೇಳಿ. ಇದು ಎಂಥ ಅನ್ಯಾಯ! ದುಡ್ಡು ಮಾಡ್ಲಿಕ್ಕೆ ನಾನು ಪದೇ ಪದೇ ಹೇಳ್ತಾ ಬರ್ತಾ ಇದ್ದೀನಿ, ದುಡ್ಡು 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 ದುಡ್ಡು, ಮನುಷ್ಯ ಸತ್ತೋಗಿ ಏನು ಎತ್ಕೊಂಡು ಹೋಗಂತಿಲ್ಲ. ಇವತ್ತು ತಾಂಬಂದ ಕೊಳಚೆ ನೀರು ಬಿಡಬೇಕು ಅಂತ ಏನು ಪ್ರಯತ್ನ ಮಾಡ್ತಾವ್ರೆ, ಇದನ್ನ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ತಾಲೂಕಿಗೆ ಬೇಡ ಅಂತಕ್ಕಂಥದ್ದು ನಮ್ಮ ಉಗ್ರವಾದ ಹೋರಾಟ. ಆದ ಕಾರಣ ನಾಳೆ ಒಂದು ಸಣ್ಣ ಸಭೆ, ನಾಳೆ ಏನಲ್ಲಿ ಆಗ್ತದೆ ಅಂತಕ್ಕಂಥದ್ದು ನೋಡ್ಲಿಬೇಕಾದ್ರೆ ಇಡೀ ತಾಲೂಕಿನ ಜನತೆಯಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡೋದಿಷ್ಟೇ. ನಾಳೆ 10:30ಗೆ ಬಿದ್ಲೂರು ಗಂಗಮ್ಮನ ಕ್ಷೇತ್ರದಲ್ಲಿ, ಅಂದ್ರೆ ಇಡೀ ನಮ್ಮ ಐದಾರು ಡಿಸ್ಟಿಕ್ಕಲ್ಲಿ ಬಿದ್ಲೂರು ಗಂಗಮ್ಮನ ದೇವಸ್ಥಾನ ಅಂತಂದ್ರೆ ಪ್ರಸಿದ್ಧವಾದ ಕ್ಷೇತ್ರ. ಯಾರಿಗಾರು ಮನೆ ಸಣ್ಣ ಹೊಟ್ಟೆನೋವು ಬಂದು ಸಾಕು, ನಮ್ಮ ಮನೆ ತಾಯಿಂದಿರಿಗೆ ಹೆಣ್ಮಕ್ಳುಗಳಿಗೆ ಅಲ್ಲೋಗಿ ಪೂಜೆ ಮಾಡೋದ್ರ ಮುಖಾಂತರ ಅದನ್ನು ಬಗೆಹರಿಸ್ಕೊಳ್ಳೋಂಥ ಪ್ರಯತ್ನ ಮಾಡ್ತಾರೆ. ಆ ಪ್ರಸಿದ್ಧವಾದ ಕ್ಷೇತ್ರದಲ್ಲಿ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ನಮ್ಮ ಜಸ್ಟಿಸ್ ಗೋಪಾಲ್ ಗೌಡ್ರು ಮತ್ತು ಆಂಜನೇಯ ರೆಡ್ಡಿ ಅವರು, ನಮ್ಮ ತಾಲೂಕು ಅಧ್ಯಕ್ಷ ಅಂದಾನಪ್ಪರ ಅಧ್ಯಕ್ಷತೆಯಲ್ಲಿ, ಹಲವಾರು ಜನ ಮಾಜಿ ಶಾಸಕರ ನೇತೃತ್ವದಲ್ಲಿ ನಮ್ಮ ತಾಲೂಕಲ್ಲಿರ್ತಕ್ಕಂಥ ಇದನ್ನು ವಿರೋಧ ಮಾಡ್ತಾ ಇರ್ತಕ್ಕಂಥ ಪ್ರಜ್ಞಾವಂತರೆಲ್ಲ ಸೇರಿ ನಾಳೆ ತಾಲೂಕಿಗೆ ಒಂದು ಒಳ್ಳೆ ಮೆಸೇಜ್ ಕೊಡುವಂಥ ಕೆಲಸ ಮಾಡ್ತಾ ಇದ್ದೀವಿ. ನಾನು ಈ ತಾಲೂಕಲ್ಲಿ ಜನತೆಯಲ್ಲಿ ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ. ನಾಳೆ ಏನು ರಾಜಕೀಯ ಕಾರ್ಯಕ್ರಮ ಅಲ್ಲ ಅದು. ನಾವು ಗಾಡಿ ಕಳಿಸ್ಲಿ ಕಳಿಸ್ತಲೇ ಇಲ್ಲಿ ಸೈಕಲ್ ಆಗಾದ್ರೂ ಸರಿನೇ ಆ ಕಾರ್ಯಕ್ರಮಕ್ಕೆ ಬಂದು ಜಸ್ಟಿಸ್ ಗೋಪಾಲ್ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಬಂದು ಇದು ಸರಿ ಇಲ್ಲ ಅಂತ ಹೇಳ್ತಾರೆ ಅಂತಂದ್ರೆ ನಾವು ಈಗಲೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಏನ್ ಮಾಡಬೇಕು ಅಂತಕ್ಕಂಥದ್ದು ನನ್ನ ಪ್ರಶ್ನೆ. ಸರ್ಕಾರಕ್ಕೆ ಮನವಿ ಕೊಡಬೇಕು. ಸುಪ್ರೀಂ ಕೋರ್ಟ್ ಜಡ್ಜಸ್ ಬಂದಾಗ ನಾಳೆ ಅವ್ರು ಹೇಳ್ತಾರೆ, ನಿಮ್ಗೆ ಯಾಕೆ ಈ ತಾಲೂಕಲ್ಲಿ ಈ ಕೊಳಚೆ ನೀರು ಬೇಡ ಅಂತ. ಯಾಕೆಂದ್ರೆ ಅವ್ರು ಅನುಭವಿಸ್ತಾರ ಆಲ್ರೆಡಿ, ಚಿಕ್ಕಬಳ್ಳಾಪುರ, ಕೋಲಾರ ಅನುಭವಿಸ್ತಾರ. ಆದ ಕಾರಣ <clears throat> ನಾಳೆ ಎಲ್ಲರೂ ಕೂಡ ಇದೇ ನಿಮ್ಮನ್ನ ಆಹ್ವಾನ ಅಂತ ತಿಳಿತೀವಿ. ನಾಳೆ ಎಲ್ಲರೂ ಕೂಡ ನಿಮ್ಮಲ್ಲಿ ಕೈ ಜೋಡಿಸಿ ಮನವಿ ಮಾಡ್ತೀನಿ. 10:30ಗೆ. ಆಮೇಲೆ ನಮಗೆ ಯಾರು ಹೆದರ್ಕೊಳ್ಳೋದು ಅವಶ್ಯಕತೆ ಇಲ್ಲ, ಅನುಮತಿ ಪತ್ರನೂ ಕೂಡ ಸಿಕ್ಕೈತೆ ನಮಗೆ. ಮೈಕ್ ಹಾಕಾಗಲಿ, ಸ್ಟೇಜ್ ಮಾಡೋಕ್ಕಾಗಲಿ, ಬರ್ತಕ್ಕಂಥ ಪೊಲೀಸ್ನವರು ಕೂಡ ನಮಗೆ ಸಹಮತ ಕೊಟ್ಟವ್ರೆ. ನೀವು ಯಾವ ರೀತಿಯಾದ ಪ್ರತಿಭಟನೆ ಮಾಡಿದ್ರು ಕೂಡ ನಾವು ನಾಳೆ ವಿರೋಧ ಮಾಡ್ಲಿಕ್ಕೆ ಹೋಗಲ್ಲ. ನೀವು ಯಾವುದೇ ರೀತಿ ಸರ್ಕಾರದ ಗಮನ ತರಿಸಂತ ಕೆಲಸ ಮಾಡ್ತೀರಿ, ಖಂಡಿತ ಮಾಡಿ ಅಂತೇಳಿ ಶಾಂತಿಯುತವಾಗಿ, ನಾವು ಸರ್ಕಾರದ ಗಮನ ತರಂತ ಪ್ರಯತ್ನ ಮಾಡೋಣ. ನಾವೇನು ಅಲ್ಲಿ ಯಾರ ಮೇಲೆ ದಬ್ಬಾಳಿಕೆ ಮಾಡಕ್ಕೆ ಹೋಗ್ತಾ ಇಲ್ಲ. ಜನಗಳ ಮನವೊಲಿಸಂತ ಕೆಲಸ ಮಾಡ್ತಾ ಇಲ್ಲ. ಆದರೆ ಪರ್ಮಿಷನ್ ಕೂಡ ಸಿಕ್ಕಿರೋದ್ರಿಂದ ನಾಳೆ ಎಲ್ಲ ತಾಲೂಕಿರ್ತಕ್ಕಂಥ ಎಲ್ಲ ಜನತೆನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತೇಳಿ ತಮ್ಮೆಲ್ಲರಲ್ಲೂ ಕೂಡ ನಾನು ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.
ಒಂದೇ ಒಂದೇ ಚಲೋ ಭಾರತ್ ಮಾತಾ ಕಿ. ವೃಷಭಾವತಿ ಹೋರಾಟಗಾರರಿಗೆ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಹೋರಾಟಗಾರರಿಗೆ ಹೇಳಿ, ಹೋರಾಟಗಾರರಿಗೆ.